Good afternoon childrens.
Good afternoon, teacher.
ಇವಾಗ ನಾವು ಪೇಪರಿಂದ ಅಂದ್ರೆ ವೇಸ್ಟ್ ಪೇಪರಿಂದ ನಾವು ಬೋಟ್ ಮತ್ತು ಏರೋಪ್ಲೇನನ್ನು ಮಾಡೋಣ. ಇವಾಗ ನೋಡಿ, ಇವಾಗ ಏರೋಪ್ಲೇನ್ ಅಂದರೆ ಇವಾಗ ನಾವೊಂದು ವೇಸ್ಟ್ ಪೇಪರನ್ನು ತೊಗೊಂಡಿದ್ದೀವಿ. ಆ ಪೇಪರನ್ನು ನಾವು ಚೌಕವಾಗಿ ಕಟ್ ಮಾಡ್ಕೋಬೇಕು, ಅಂದರೆ ಸ್ಕ್ವೇರ್ ಶೇಪಲ್ಲಿ ಬರಬೇಕು. ಆ ಸ್ಕ್ವೇರ್ ಶೇಪಲ್ಲಿ ಬಂದಿರುವಂತಹ ಪೇಪರನ್ನು ನಾವು ಇವಾಗ ಒಂದು ಹಡಗು ಮತ್ತು ಒಂದು ವಿಮಾನವನ್ನು ರೆಡಿ ಮಾಡೋಣ. ಅಂದರೆ ಇವಾಗ ನಾನು ದೊಡ್ಡದೊಂದು ಮತ್ತು ಒಂದು ಚಿಕ್ಕದೊಂದು ಪೇಪರನ್ನು ತೊಗೊಂಡಿದ್ದೀನಿ. ಆ ಪೇಪರಿಂದ ನಾನು ಇವಾಗ ಈ ಚಿಕ್ಕ ಪೇಪರಿಂದ ನಾವು ಹಡಗನ್ನು ಮಾಡೋಣ. ಇವಾಗ ದೊಡ್ಡ ಪೇಪರಿಂದ ಒಂದು ವಿಮಾನವನ್ನು ಮಾಡೋಣ. ನೋಡಿ, ಇವಾಗ ಎಷ್ಟು ಚೌಕವಾಗಿ ಕಟ್ ಮಾಡಿದ್ದೀನಿ. ಇದು ಚೌಕವಾಗಿ ಅಂದರೆ ನಾವು ಹೆಚ್ಚು ಕಡಿಮೆ ಮಾಡಿದ್ರೆ ಅದು ಶೇಪ್ ಚೆನ್ನಾಗಿ ಬರೋಲ್ಲ. ಹಾಗಾಗಿ ನಾವು ಸ್ಕ್ವೇರ್ ಶೇಪಲ್ಲೇ ಕಟ್ ಮಾಡ್ಕೋಬೇಕು. ಈ ಹೆಚ್ಚಾಗಿರುವಂತಹ ಪೇಪರನ್ನು ಇದನ್ನು ತೆಗೆದು ಹಾಕೊಳ್ಳೋಣ. ನೋಡಿ, ಇವಾಗ ಅದಷ್ಟೇ ಸ್ವಲ್ಪ ಹೆಚ್ಚಾಗಿತ್ತು ಪೇಪರ್, ಅದನ್ನು ನಾನು ಕಟ್ ಮಾಡಿಕೊಂಡೆ. ಇವಾಗ ಸ್ಕ್ವೇರ್ ಶೇಪಲ್ಲಿ ಬಂತು. ಇದು ನೋಡಿ, ಇದನ್ನು ಪೇಪರ್ ಕೂಡ ನಾನು ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡ್ಕೊಳ್ಳೋದು ಪೇಪರನ್ನು ಇದು ನಾನು ಚೌಕವಾಗಿ ಕಟ್ ಮಾಡಿಕೊಂಡು ಈ ಥರ ಮಾಡೋಣ. ನೋಡೋಣ ಬನ್ನಿ ಮುಂದೆ ಹೇಗೆ ಆಗುತ್ತೆ ಅಂತ. ಓಕೆನಾ? ಇದು ಚೌಕವಾಗಿ ಕಟ್ ಮಾಡ್ಕೋಬೇಕು ನಾವು. ಹೆಚ್ಚು ಕಡಿಮೆ ಆಗಿದಿಲ್ಲ, ಹೆಚ್ಚು ಕಡಿಮೆ ಆಗಿದ್ದನ್ನು ಚೌಕವಾಗಿ ಕಟ್ ಮಾಡಿಕೊಂಡು ಇದರಲ್ಲಿ ಬೋಟ್ ಮಾಡೋಣ, ಫ್ಲೈಟ್ ಮಾಡೋಣ?
Like.
ಇದರಲ್ಲಿ ಫ್ಲೈಟ್ ಮಾಡೋಣ. ಹಡಗು ಚಿಕ್ಕದಾದ್ರೂ ಪರವಾಗಿಲ್ಲ, ನಾವು ಪೇಪರ್ ಯಾವ ಸೈಜ್ ತೊಗೋತೀವಿ ಆ ಸೈಜ್ ನಮ್ಗೆ ಬೋಟ್ ಬರ್ತದೆ, ಆಮೇಲೆ ವಿಮಾನ ಬರ್ತದೆ. ಇದೊಂದು ಸ್ಕ್ವೇರ್ ಶೇಪ್ ಆಯ್ತಾ?
ಹ್ಞೂ.
ಇದನ್ನು ನಾವು ಏನು ಮಾಡಬೇಕು, ಈ ಥರ ಇದು ಏನು ಮಾಡಾಕತ್ತೀವಿ ನಾವು ಇವಾಗ?
ವಿಮಾನ.
ವಿಮಾನ ಮಾಡಾಕತ್ತೀವಿ. ವಿಮಾನ ಇದು ಒಂದು ಸೈಡ್ ಐತಿಲ್ಲ, ಇದು ಈ ಸೈಡ್ ಬಂದಿದ್ದು ಈ ಕಡೆ ಸೈಡ್ದು ಒಂದು ಈ ಥರ ಮಡ್ಚ್ಕೋಬೇಕು. ಗೊತ್ತಾಯ್ತಾ? ಇದು ಏನು ಶೇಪ್ ಆಯಿತು? ಟ್ರ್ಯಾಂಗಲ್ ಶೇಪ್ ಆಯಿತು. ಇದು ಟ್ರ್ಯಾಂಗಲ್ ಶೇಪ್ ಆಗಿರೋದನ್ನು ಈ ಕಡೆದು ಇದು ಒಂದು ಥರ ತಗೋಬೇಕು. ಎರಡು ಸೈಡ್ದಾಯಿತು. ನಾವಿವಾಗ ಈ ಥರ ಮಾಡ್ಕೊಂಡಿವಿ, ಅಂದರೆ ಈ ಸೈಡ್ದು ಈ ಸೈಡ್ದು ತೊಗೊಂಡಿವಿ. ನಂತರ ನಾವು ಇವಾಗ ಏನು ಮಾಡಬೇಕು, ಇದನ್ನು ಫೋಲ್ಡ್ ಮಾಡಬೇಕು. ಇನ್ನೊಂದು ಸಲ ಫೋಲ್ಡ್ ಮಾಡಬೇಕು. ಮಾಡ್ಕೊಂಡಿವಿ
ಹ್ಞೂ.
ನೋಡಿ, ಇವಾಗ ಈ ಥರ ಆಯಿತು. ನಂತರ ಇವಾಗ ಏನು ಮಾಡಬೇಕು, ಈ ಸೈಡ್ದು ಕಟ್ ಮಾಡು, ಈ ಕಡೆದು ಮಡ್ಚ್ಕೋಬೇಕು. ಮಡ್ಚ್ಕೊಂಡ್ವಿ.
ಹ್ಞೂ.
ಮತ್ತು ಇವಾಗ ಏನು ಮಾಡಬೇಕು, ಉಲ್ಟಾ ಈ ಸೈಡ್ದು ಒಂದು ಸೈಡ್ ತಗೋಬೇಕು. ಆಯಿತಾ? ಈ ಥರ ಆಯಿತು.
ಹ್ಞೂ.
ಇವಾಗ ಸ್ವಲ್ಪ ಇಲ್ಲಿ ಎಕ್ಸ್ಟ್ರಾ ಪೇಪರನ್ನು ಕಟ್ ಮಾಡ್ಕೊಳ್ಳೋಣ. ಅಂದರೆ ನಾವು ಚೌಕವಾಗಿ ಕಟ್ ಮಾಡ್ಕೊಂಡ್ರೆ ಅದು ಕರೆಕ್ಟಾಗಿ ಬರ್ತದೆ. ಅದಕ್ಕೆ ಇದು ಎಕ್ಸ್ಟ್ರಾ ಪೇಪರ್ ಇತ್ತು, ಕಟ್ ಮಾಡ್ಕೊಂಡ್ವಿ. ಈ ಥರ ಬಂತು, ಹೌದಾ? ಈ ಥರ ಐತಿಲ್ಲ. ಇವಾಗ ಏನು ಮಾಡ್ಕೊಳ್ಳೋಣ, ಎರಡು ಸೈಡ್ದು ಎರಡು ಸೈಡ್ದಾಯಿತು. ಇವಾಗ ಏನು ಮಾಡೋದು? ಇದು ಐತಲ್ಲ, ಈ ಕಡೆದಿಂದ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಳ್ಳೋದೆಲ್ಲ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡ್ಕೊಂಡ್ವಿ ಆಯ್ತು. ಈ ಥರ ಈ ಥರ ಇದ್ದಿಲ್ಲ, ಈ ಥರ ಆಗಿರೋದನ್ನು ಮತ್ತು ನಾವೇನು ಮಾಡಬೇಕು? ಇವಾಗ ಈ ಕಡೆ ಅಂದರೆ ಇದು ಹಾಫ್, ಈ ಕಡೆ ಸೈಡ್ ಹಾಫು ಇದನ್ನು ಈ ಥರ ಕಟ್ ಮಡ್ಚ್ಕೋಬೇಕು. ಮಡ್ಚ್ಕೊಂಡಿವಿ. ಈಗ ಇನ್ನೊಂದು ಸೈಡ್ ಉಳಿತಲ್ಲ, ಇದು ಇನ್ನೊಂದು ಸೈಡ್ ಉಳಿದಿದ್ದನ್ನು ಈ ಥರ ಮಾಡ್ಕೋಬೇಕು. ಮಾಡ್ಕೊಂಡಾದ್ಮೇಲೆ ಇವಾಗ ಏನಾಯಿತು? ಇಲ್ಲಿ ಮಧ್ಯದಲ್ಲಿ ಏನಾಗಿರ್ತದೆ, ಈ ಥರ ಬಂದಿರ್ತದೆ ನೋಡಿ. ಇವಾಗ ಫ್ಲೈಟ್ ಗೊತ್ತಾಯ್ತಾ? ಈ ಥರ ಮಡ್ಚ್ಕೊಂಡಿವಿ. ಈಗ ಇನ್ನೊಂದು ಮಾಡೋಣ ಮತ್ತೆ. ಇದು ಫ್ಲೈಟ್ ಇಲ್ಲೇ ಇರಲಿ, ಲ್ಯಾಂಡ್ ಮಾಡೋಣ. ನಂತರ ಇವಾಗ ಇನ್ನೊಂದು ಮಾಡೋಣ. ಇದು ಸ್ಕ್ವೇರ್ ಶೇಪ್ ಐತಿ. ಸ್ಕ್ವೇರ್ ಶೇಪ್ ಆಗಿರೋದನ್ನು ನಾವು ಫೋಲ್ಡ್ ಮಾಡಬೇಕು. ಯಾವ ಥರ? ಹಾಫ್ ಫೋಲ್ಡ್, ಹಾಫ್ ಫೋಲ್ಡ್ ಆಯಿತಾ? ಇವಾಗ ಇನ್ನೊಂದು ಸೈಡ್ ಫೋಲ್ಡ್ ಆಗಬೇಕು. ಅಂದರೆ ಇದು ಕರೆಕ್ಟಾಗಿ ಫೋಲ್ಡ್ ಆಗಬೇಕು. ಎಷ್ಟೈತಿ ಇದು? 4 ಭಾಗ ಆಯಿತು. 4 ಭಾಗ ಆಯಿತು. ಆಯಿತು. ಇವಾಗ ನೋಡಿ, ಇಲ್ಲಿ ಇಲ್ಲಿ ಈ ಥರ ಬಂದಿರ್ತದೆ. ಇದು ಎಷ್ಟು ಭಾಗಗಳಾಗವೆ ಇಲ್ಲಿ?
ನಾಲ್ಕು.
4 ಭಾಗಗಳಾಗ್ಯಾವ. 4 ಭಾಗಗಳಾದಲ್ಲಿ ಇದು ನಾವು ಇವಾಗ ಒಂದೇ ಭಾಗವನ್ನು ತೊಗೊಳ್ಳೋಣ. ಒಂದೇ ಭಾಗ ತಗೊಂಡು ಈ ಥರ ಮಡಚ್ಕೊಳ್ಳೋಣ. ಮಡ್ಚ್ಕೊಂಡ್ವಿ. ಇವಾಗ ಇನ್ನು ಈ ಕಡೆ 3 ಭಾಗ ಇರ್ತದ. ಇಲ್ಲಿ 3 ಭಾಗ, 1 2 3 ಭಾಗ ಅದ. ಈ 3 ಭಾಗವನ್ನು ಈ ಥರ ಮಡಚ್ಕೊಳ್ಳೋಣ. ಮಡಚ್ಕೊಂಡು ಇದನ್ನು ಕೂಡ ಈ ಥರ ಬಂತು. ಇದನ್ನು ನಾವು ಏನು ಮಾಡಬೇಕು ಅಂದ್ರೆ, ಇದೈತಲ್ಲ, ಇದನ್ನು ಮಧ್ಯದಲ್ಲಿರೋದನ್ನು ಹಿಂಗೆ ಬಿಡಿಸ್ಕೋಬೇಕು. ಬಿಡಿಸ್ಕೊಂಡು ಡೈಮಂಡ್ ಶೇಪ್ ಮಾಡೋದು. ಈ ಥರ ಡೈಮಂಡ್ ಶೇಪ್ ಮಾಡೋದು. ಡೈಮಂಡ್ ಶೇಪ್ ಮಾಡಿದನ್ನು ಈ ಕಡೆ ಒಂದು ಭಾಗ ಇರ್ತದ, ಈ ಕಡೆ 3 ಭಾಗ ಇರ್ತದ. ಇದನ್ನು ನಾವೇನು ಮಾಡಬೇಕು? ಬಿಡಿಸ್ಕೊಂಡು ಬಿಡಬೇಕು. ಈ ಥರ ಬಿಡಿಸ್ಕೊಂಡು ಇದನ್ನು ಈ ಥರ ಕರೆಕ್ಟಾಗಿ ಮಾಡ್ಕೊಂಡ್ರೆ ಇದೇನಾಯಿತು? ಹತ್ರ ಪಾಪ, ಇದೇನಾಯಿತು? ಇದೇನಾಯಿತು?
ಹಡಗು.
ಇದನ್ನು ಹಡಗಾಯಿತು, ಇದನ್ನು ವಿಮಾನವಾಯಿತು. ಆಯಿತಾ? ರೆಡಿ ಬಂತೆಲ್ಲರಿಗೂ? ಮಾಡಿ ತೋರಿಸ್ತೀರಿ? ಈ ಥರ ನಾವು ವೇಸ್ಟ್ ಪೇಪರಿಂದ ನಾವು ಒಂದೊಂದು ಐಟಮನ್ನು ಮಾಡ್ಕೋಬೇಕು. ಏನಪ್ಪ ಅಂತಂದ್ರೆ, ಒಂದು ಬೋಟ್ ಮಾಡಿದ್ವಿ, ಒಂದು ವಿಮಾನ ಮಾಡಿದ್ವಿ. ಇದನ್ನು ಹಡಗನ್ನು ನಾವು ನೀರಲ್ಲಿ ಬಿಟ್ಟರೆ ತೇಲ್ಕೊಂಡು ಬರ್ತದೆ. ಈ ವಿಮಾನವನ್ನು ನಾವು ಹಿಂಗೆ ಎಸೆದ್ರೆ ಡಿಸ್ಟೆನ್ಸಲ್ಲಿ ಹೋಗ್ಬಿಡ್ತದೆ. ಅರ್ಥ ಆಯಿತು? Very good.
Thank you, teacher.
Welcome, my dear children.